ಚಂದ್ರಬಾಬು ನಾಯ್ಡು ಉಂಡಿಗೆ ಕೈ ಹಾಕಬಾರದಾಗಿತ್ತು. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಕೇವಲ ಆಂಧ್ರಕ್ಕೆ ಅಷ್ಟೇ ಅಲ್ಲ, ದೇಶದ ಆಡಳಿತದಲ್ಲಿ ಹಿಡಿತವನ್ನು ಹೊಂದಿರುವ ನಾಯಕ. ಇವರ ಮಾತು ದೇಶದೆಲ್ಲೆಡೆ ಸಂಚಲನವನ್ನು ಮೂಡಿಸುತ್ತದೆ. ನಾಯ್ಡು ಮಾತಿಗೆ ಸ್ವತಃ ಮೋದಿಜಿ ಅಂತವರೇ ತಲೆದೂಗಿಸುತ್ತಾರೆ. ಚಂದ್ರಬಾಬು ನಾಯ್ಡುರವರನ್ನು ಮೋದಿಜಿಯವರು ತಮ್ಮ ಸಮಾನಾಂತರವಾಗಿ ಪರಿಗಣಿಸುತ್ತಾರೆ. ಆದರೆ ತಮ್ಮ ಸ್ಥಳೀಯ ರಾಜಕೀಯ ದ್ವೇಷಕ್ಕೆ ಚಂದ್ರಬಾಬು ನಾಯ್ಡುರವರು ತಮ್ಮ ಅಧೀನದಲ್ಲಿರುವ ಹಾಗೂ ಜಗತ್ಪ್ರಸಿದ್ಧ ತಿರುಪತಿ ದೇವಾಲಯದ ಕುರಿತು ಈ ಹೇಳಿಕೆ ನೀಡಬಾರದಾಗಿತ್ತು. ಈ ವಿಚಾರವು ನಿಮ್ಮ ಮನಸ್ಸಿನಲ್ಲಿಯೂ ಬಂದಿರಲಿಕ್ಕೆ ಸಾಕು. ತಿರುಪತಿ ತಿಮ್ಮಪ್ಪ ದೇವಸ್ಥಾನಕ್ಕೆ ದಿನಕ್ಕೆ 3 ಲಕ್ಷಕ್ಕೂ ಹೆಚ್ಚು ಜನರು ಬಂದು ದೇವರ ದರ್ಶನ ಪಡೆಯುತ್ತಾರೆ. ನಾಯ್ಡುರವರ ಹೇಳಿಕೆಯಿಂದ ಕೋಟ್ಯಾಂತರ ಭಕ್ತರಿಗೆ ಮನಸ್ಸಿನಲ್ಲಿ ಘಾಸಿಯಾಗುತ್ತದೆ ಎಂಬುದರಲ್ಲಿ ಸಂದೇಹವಿಲ್ಲ. ಏಕೆಂದರೆ ದೇವರ ಪ್ರಸಾದ ಎಂದು ಸ್ವೀಕರಿಸುವ ಉಂಡೆಯಲ್ಲಿ ಹಂದಿಯ ಅಥವಾ ದನದ ಮಾಂಸವನ್ನು ಉಪಯೋಗಿಸಲಾಗಿದೆ ಎಂಬುದು ಆಘಾತಕಾರಿಯಾದ ವಿಷಯವಾಗಿದೆ. ರಾಜ್ಯದ ಚುಕ್ಕಾಣಿ ಹಿಡಿದವರು ರಾಜ್ಯದ ಕುರಿತು ಸಾರ್ವಜನಿಕ ಮಾಹಿತಿ ನೀಡುವಾಗೆ ಬಹಳ ಎಚ್ಚರದಿಂದ ಇರಬೇಕು. ಏಕೆಂದರೆ ಉಂಡೆಯ ಕುರಿತು ಹಳೆಯ ಘಟನೆಯನ್ನು ಹೇಳುವುದರಿಂದ ರಾಜ್ಯದ ಜನ ನಂಬಬಹುದು. ಆದರೆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಬರುವವರು ದೇಶ ಹಾಗೂ ಜಗತ್ತಿನಾದ್ಯಂತ ಭಕ್ತರು ಬರುತ್ತಾರೆ. ಆದ್ದರಿಂದ ಆಂಧ್ರದ ಜನರಿಗಿಂತ ಬೇರೆ ರಾಜ್ಯದವರಿಗೆ ಉಂಡೆ ಕಹಿ ಮಾತು ಇಷ್ಟವಾಗದೇ ಹೋಗಬಹುದು. ಉಂಡೆಯ ತಯಾರಿಕೆಯಲ್ಲಿ ಹಿಂದಿನ ಸರ್ಕಾರ ಜನರಿಗೆ ಮೋಸ ಮಾಡಿದ್ದರೆ ಅದರ ಕುರಿತು ತನಿಖೆಗೆ ಆದೇಶ ಮಾಡಿ ನಂತರದಲ್ಲಿ ಉಂಡೆಯ ಸತ್ಯವನ್ನು ಹೇಳಿದರೂ ಚೆನ್ನಾಗಿರುತ್ತಿತ್ತು. ಆಧಾರವೂ ಸಹಿತ ಚಂದ್ರಬಾಬು ನಾಯ್ಡುರವರು ಮಾಡಿದ್ದು ಸರಿಯಲ್ಲ ಎನ್ನಿಸುತ್ತದೆ ಅಲ್ಲವೇ? ಇಂಥ ಒಂದು ಸಂದರ್ಭದಲ್ಲಿ ನಾವು ಒಂದು ಚರ್ಚೆಯನ್ನು ಮಾಡಲೇಬೇಕಾಗತ್ತೆ. ಲಡ್ಡುದ ಕುರಿತು ಯಾವಾಗ ಚಂದ್ರಬಾಬು ನಾಯ್ಡುರವರು ಆ ಒಂದು ಕಹಿ ಘಟನೆಯ ಕುರಿತು ಹೇಳಿದರೋ, ಆಗ ಈ ಲಡ್ಡುವಿನ ಒಂದು ತಯಾರಿಕೆಯ ಕುರಿತು ನಾವು ನಮ್ಮ ಒಂದು ಓದುಗರಿಗೆ ಮತ್ತು ಸಬ್ಸ್ಕ್ರೈಬರ್ಸ್ಗೆ ಮಾಹಿತಿಯನ್ನು ಕೊಡಲೇಬೇಕು ಅಂತಕ್ಕಂಥ ಒಂದು ಮನಸ್ಸಿನಿಂದ ಈ ಒಂದು ತಿರುಪತಿಯ ಲಡ್ಡುದ ಕುರಿತು ಸಂಪೂರ್ಣ ಮಾಹಿತಿಯನ್ನು ನಾವು ತಮ್ಮ ಮುಂದೆ ಇಡುತ್ತಿದ್ದೇವೆ. ಸ್ನೇಹಿತರೆ, ಈ ತಿರುಪತಿ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಲಡ್ಡುವನ್ನು ಪ್ರಸಾದದ ರೂಪದಲ್ಲಿ ನೀಡುತ್ತಾರೆ. ಈ ಲಡ್ಡುವನ್ನು ದೇವಸ್ಥಾನದ ಪ್ರತ್ಯೇಕ ಅಡಿಗೆ ಕಟ್ಟಡ, ಅಂದರೆ ಕೊಟ್ಟು ಅಂತ ಅಲ್ಲಿ ಕರೀತಾರ, ಕೊಟ್ಟುವಿನಲ್ಲಿ ತಯಾರಿಸಲಾಗುತ್ತದೆ. ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಲಡ್ಡುವನ್ನು 1715ನೇ ಇಸ್ವಿ ಆಗಸ್ಟ್ 2ರಿಂದಲೂ ಕೂಡ ಲಡ್ಡು ತಯಾರಿಸಲು ಪ್ರಾರಂಭಿಸಲಾಯಿತು ಅಂತಕ್ಕಂಥ ಒಂದು ಮಾಹಿತಿಯು ಕೂಡ ಇದೆ. ದೇವಸ್ಥಾನದಲ್ಲಿ ಸಂಪಂಗಿ ಪ್ರದಕ್ಷಿಣಿಯಂ ಟೆಂಪಲದ ಹತ್ತಿರದಲ್ಲಿ ಲಡ್ಡು ಫೋಟೋ ಎಂಬ ಕಟ್ಟಡದಲ್ಲಿ ಲಡ್ಡುವನ್ನು ತಯಾರಿಸಲಾಗುತ್ತದೆ. ಈ ಫೋಟೋವಿನಲ್ಲಿ ಒಟ್ಟು 3 ಕನ್ವೀಯರ್ ಬೆಲ್ಟ್ಗಳಿವೆ ಎಂದು ಹೇಳಲಾಗುತ್ತದೆ. ಈ ಬೆಲ್ಟು ಅದು ಬಹಳ ಒಂದು ಪ್ರಮುಖವಾದ ಒಂದು ಕಾರ್ಯಗಳನ್ನು ಮಾಡುತ್ತವೆ. ಏಕೆಂದರೆ ಈ ಒಂದು ಲಡ್ಡು ತಯಾರಿಕೆಯಲ್ಲಿ ಸ್ವಚ್ಛತೆಯನ್ನು ಬಹಳ ಗಂಭೀರವಾಗಿ ದೇವಸ್ಥಾನದ ಸಮಿತಿಯು ಪರಿಗಣಿಸುತ್ತದೆ ಸ್ನೇಹಿತರೆ. ಏಕೆಂದರೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ವಸ್ತುಗಳನ್ನು ಸಾಗಿಸುವಾಗ ಮಧ್ಯದಲ್ಲಿ ಜನರ ಓಡಾಟಗಳು ಇರಬಾರದು ಅನ್ನೋ ಕಾರಣದಿಂದ ಈ ಕಚ್ಚಾ ಸಾಮಗ್ರಿ ಇರ್ಬೋದು ಅಥವಾ ತಯಾರಾದ ಲಡ್ಡುಗಳನ್ನು ಅದು ಮಾರುಕಟ್ಟೆಗೆ ಅಂದರೆ ಹೊರಗಡೆ ಒಂದು ಕೌಂಟ್ರಿಗೆ ಕಳಿಸುವುದಾಗಲಿ ಪ್ರತಿಯೊಂದಕ್ಕೂ ಕೂಡ ಬೆಲ್ಟಿಗಳಲ್ಲಿ ಇಟ್ಟು ಅವುಗಳನ್ನು ಸಾಗಿಸಲಾಗುತ್ತದೆ. ಇದರಲ್ಲಿ ಮಧ್ಯೆ ಯಾರೂ ಕೂಡ ಜನ ಓಡಾಡದಂಥ ಒಂದು ಪರಿಸ್ಥಿತಿಯನ್ನು ಇಟ್ಟಿಲ್ಲ. ಆದ್ದರಿಂದ ಈ ಒಂದು 3 ಬೆಲ್ಟ್, ಕನ್ವೀನಿಯರ್ ಬೆಲ್ಟ್ ಅಂತ ನಾವೇನು ಕರಿತೀವಿ, ಆ ಬೆಲ್ಟಿನ ಮುಖಾಂತರವಾಗಿಯೇ ಸಾಮಗ್ರಿಗಳನ್ನಾಗಲಿ ತಯಾರಿಸಿದ ಲಡ್ಡು ಅಥವಾ ಬೂಂದಿಯನ್ನು ಹೊರ ಬೇರೆ ಬೇರೆ ಭಾಗಕ್ಕೆ, ಅದೇ ಕಟ್ಟಡದಲ್ಲಿಯೇ ಬೇರೆ ಬೇರೆ ಭಾಗಕ್ಕೆ ಕಳಿಸುವ ವ್ಯವಸ್ಥೆಯನ್ನು ಮಾಡಲಾಗಿದೆ ಸ್ನೇಹಿತರೆ. ಲಡ್ಡುವನ್ನು ತಯಾರಿಸಲು ಕಚ್ಚಾ ಪದಾರ್ಥಗಳನ್ನು ಸಾಗಿಸಲು ಒಂದು ಬೆಲ್ಟ್ ಬಳಸಿದರೆ, ರೆಡಿಯಾದ ಲಡ್ಡುಗಳನ್ನು ನೇರವಾಗಿ ಮಾರಾಟ ಕೌಂಟರಿಗೆ ಸಾಗಿಸಲು ಮತ್ತೊಂದು ಕನ್ವೀಯರ್ ಬೆಲ್ಟನ್ನು ಉಪಯೋಗಿಸುತ್ತಾರೆ. 2007ರಲ್ಲಿ ಈ ರೀತಿಯಾದ ಕನ್ವೀಯರ್ ಬೆಲ್ಟನ್ನು ಅಳವಡಿಸಲಾಯಿತು. ಅದಕ್ಕೂ ಮುಂಚೆ ಜನರೇ ಹೊತ್ತುಕೊಂಡು ಹೋಗಿ ಮಾರುಕಟ್ಟೆಯ ಒಂದು ಅಂಗಡಿಗೆ ಇಡ್ತಾ ಇದ್ದರು. ಆಗ ಕೇವಲ ತಯಾರಿಸಿದ ಲಡ್ಡುಗಳನ್ನು ಮಾರಾಟ ಕೇಂದ್ರಕ್ಕೆ ಸಾಗಿಸಲು ಮಾತ್ರ ಈ ಬೆಲ್ಟನ್ನು ಉಪಯೋಗಿಸಲಾಗುತ್ತಿತ್ತು. ನಂತರ 2010ರಲ್ಲಿ ಮತ್ತೊಂದು ಬೆಲ್ಟನ್ನು ಹಾಕಿ ಇದರಿಂದ ಬೂಂದಿ ಮತ್ತು ಲಡ್ಡು ಎರಡೂ ಕೂಡ ಮಾರಾಟ ಕೌಂಟರಿಗೆ ಸಾಗಿಸಲು ಉಪಯೋಗಿಸಲಾಯಿತು. 2014ರಲ್ಲಿ ಮತ್ತೊಂದು ಬೆಲ್ಟನ್ನು ಹಾಕಿ ಇದರಲ್ಲಿ ಅಡುಗೆ ಮನೆ ಪೊಟುಗೆ ಬೇಕಾದ ಅಡುಗೆ ಸಾಮಗ್ರಿಗಳನ್ನು ಸಾಗಿಸಲು ಈ ಒಂದು ಬೆಲ್ಟನ್ನು ಸಾಗಿಸುವ ಬೆಲ್ಟನ್ನು ಉಪಯೋಗಿಸಲಾಗುತ್ತದೆ. ಹಿಂದೆ ನೋಡಿದಾಗ ಈ ತಿರುಪತಿಯ ಲಡ್ಡುಗಳನ್ನು ತಯಾರಿಸಲು ಬೇಕಾಗ್ತಕ್ಕಂಥ ಒಂದು ಹೀಟಿಗೆ ಒಲೆಗೆ ಸಾಕಷ್ಟು ಕಟ್ಟಿಗೆಗಳನ್ನು ಇಲ್ಲಿಯ ಒಂದು ಸಂಸ್ಥೆಯು ಬಳಸುತ್ತಿತ್ತು. ಆದರೆ 1984, 1984ರಿಂದ ಕಟ್ಟಿಗೆಯ ಬದಲಿಗೆ LPG ಗ್ಯಾಸನ್ನು ಉಪಯೋಗಿಸಲು ಪ್ರಾರಂಭಿಸಲಾಯಿತು. ತಿರುಮಲ ತಿರುಪತಿ ದೇವಸ್ಥಾನದವರು ಪ್ರತಿನಿತ್ಯ 2.8 ಲಕ್ಷ ಲಡ್ಡುಗಳನ್ನು ತಯಾರಿಸುತ್ತಾರೆ. ಲಡ್ಡು ಪಟ್ಟು ಈಗ ಆಧುನಿಕ ತಂತ್ರಜ್ಞಾನದಿಂದ ಕೂಡಿದ್ದು ಪ್ರತಿನಿತ್ಯವೂ 8 ಲಕ್ಷ ಲಡ್ಡುಗಳನ್ನು ತಯಾರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಒಂದು ಕುರಿತಾಗಿ ತಾವು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಿದ್ದು, ಲಡ್ಡುಗಳ ಕುರಿತು ಮತ್ತು ಅದರಲ್ಲಿರ್ತಕ್ಕಂಥ ಒಂದು ಬೇರೆ ಬೇರೆ ಪ್ರಕಾರಗಳ ಕುರಿತು ನಾವು ಈ ಇನ್ನು ಮುಂದೆ ಸ್ವಲ್ಪ ಮಾಹಿತಿಯನ್ನು ಸಂಗ್ರಹಿಸೋಣ ಸ್ನೇಹಿತರೆ. ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ದೀತಂ ಅನ್ನುವ ಶಬ್ದ ಪ್ರಚಲಿತವಾಗಿದೆ. ತಿರುಪತಿಯ ಲಡ್ಡು ಮಾಡುವುದಕ್ಕೆ ಬೇಕಾದ ಪದಾರ್ಥಗಳ ಪಟ್ಟಿಯೇ ದೀತಂ ಎಂದು ಕರೆಯುತ್ತಾರೆ. ಲಡ್ಡುಗಳಿಗೆ ಪ್ರತಿ ವರ್ಷಕ್ಕೂ ಬೇಡಿಕೆ ಹೆಚ್ಚಿದಂತೆ ಆಯಾ ಬೇಡಿಕೆಗೆ ಅನುಗುಣವಾಗಿ ಕಚ್ಚಾ ಪದಾರ್ಥಗಳ ಸಂಗ್ರಹವನ್ನು 6 ಬಾರಿ ಹೆಚ್ಚಿಸಲಾಗಿದೆ ಎಂದು ತಿರುಮಲ ತಿರುಪತಿ ದೇವಸ್ಥಾನದ ಸಮಿತಿಯು ಹೇಳಿಕೊಂಡಿದೆ.
ಈ ಸದ್ಯದ ಪರಿಸ್ಥಿತಿಯಲ್ಲಿ ಲಡ್ಡು ತಯಾರಿಕೆಯಲ್ಲಿ ಪ್ರತಿನಿತ್ಯವೂ 10 ಟನ್ನಷ್ಟು ಗ್ರಾಮ್ ಫ್ಲೋರ್, 10 ಟನ್ನಷ್ಟು ಸಕ್ಕರೆ, 700 ಕೆಜಿ ಗೋಡಂಬಿ, 150 ಕೆಜಿಯಷ್ಟು ಏಲಕ್ಕಿ, 300ರಿಂದ 500 ಕೆಜಿ ತುಪ್ಪ, 500 ಕೆಜಿ ಕಲ್ಲು ಸಕ್ಕರೆ, 540 ಕೆಜಿ ಒಣ ದ್ರಾಕ್ಷಿ ಎಷ್ಟು ಪದಾರ್ಥಗಳನ್ನು ಲಡ್ಡು ತಯಾರಿಸಲು ಬಳಸುತ್ತಾರೆ. ಈ ಲಡ್ಡು ತಯಾರಿಕೆಯಲ್ಲಿ 620 ಪಟ್ಟು ಕಾರ್ಮಿಕರು ದುಡಿಯುತ್ತಾರೆ ಅಂದರೆ ಎಂಥ ಒಂದು ದೊಡ್ಡದೊಂದು ಒಂದು ಕಂಪನಿ ಅಂತಕ್ಕಂಥ ಒಂದು ಅರ್ಥ ಮಾಡಿಕೊಳ್ಳಬಹುದು. ಇದರಲ್ಲಿ 150 ಕಾರ್ಮಿಕರು ಪೂರ್ಣಾವಧಿ ಕಾರ್ಮಿಕರಿದ್ದರೆ, ಇನ್ನುಳಿದವರು ಗುತ್ತಿಗೆ ಆಧಾರದ ಮೇಲೆ ಕೆಲಸವನ್ನು ನಿರ್ವಹಿಸುತ್ತಾ ಇದ್ದಾರೆ. ತಿರುಪತಿ ದೇವಸ್ಥಾನದಲ್ಲಿರ್ತಕ್ಕಂಥ ಲಡ್ಡುಗಳಲ್ಲಿ ಪ್ರಕಾರಗಳಿವೆ. ಮೊದಲನೇ ಪ್ರಕಾರದಲ್ಲಿ ಪ್ರೋಕ್ತಮ್ ಲಡ್ಡು ಅಂತ ಒಂದು ಏನು ನಾವು ಕರಿತೀವಿ, ಈ ಲಡ್ಡು 50 ಅಥವಾ 70 ಗ್ರಾಮ್ದಷ್ಟು ತೂಕವಿರುತ್ತೆ ಅಷ್ಟೇ. ಈ ದೇವಸ್ಥಾನಕ್ಕೆ ಬರುವ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಈ ಲಡ್ಡುವನ್ನು ಕೊಡುತ್ತಾರೆ. ಆಸ್ಥಾನಂ ಲಡ್ಡು, ಈ ಒಂದು ಲಡ್ಡು 750 ಗ್ರಾಂ ಭಾರವಾದ ಈ ಲಡ್ಡುವನ್ನು ಹೆಚ್ಚಿನ ಪ್ರಮಾಣದ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಹಾಕಿ ಮಾಡಲಾಗಿರುತ್ತದೆ ಮತ್ತು ವಿಶೇಷ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಈ ಒಂದು ಲಡ್ಡುವನ್ನು ಬಳಸಲಾಗುತ್ತದೆ. ಕಲ್ಯಾಣೋತ್ಸವ ಲಡ್ಡು, ಕಲ್ಯಾಣೋತ್ಸವ ಮತ್ತು ಅರ್ಜಿತ ಸೇವಾ ಕಾರ್ಯಕ್ರಮದಲ್ಲಿ ಭಾಗಿಯಾದ ಡೆವೋಟೀಸ್ಗೆ ಈ ಲಡ್ಡು ಕೊಡಲಾಗುತ್ತದೆ. ಈ ಲಡ್ಡುವಿಗೆ ಭಾರಿ ಬೇಡಿಕೆ ಇದೆ. ಹೀಗಾಗಿ ಈ ಒಂದು ಕುರಿತು ಸಂಚಿಕೆಯಲ್ಲಿ ತಿರುಮಲ ತಿರುಮಪ್ಪನ ಲಡ್ಡುವಿನ ಕುರಿತು ನಾವು ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಆದರೂ ಕೂಡ ಯಾಕೆ ಈ ಮಾಹಿತಿಯನ್ನು ನಾವು ಕೊಟ್ಟಿದ್ದೇವೆ ಅಂತಕ್ಕಂಥ ಒಂದು ವಿಷಯದ ಕುರಿತು ನಾವು ಚರ್ಚೆ ಮಾಡಲು ಹೋದಾಗ, ಚಂದ್ರಬಾಬು ನಾಯ್ಡು ಅವರು ಮುಖ್ಯಮಂತ್ರಿ ಆಗಿರ್ಬೋದು ಆಂಧ್ರ ಪ್ರದೇಶಕ್ಕೆ, ಆದರೆ ತಮ್ಮದೇ ಆದ ಸಂಸ್ಥೆಯಲ್ಲಿ ತಮ್ಮ ಆಧೀನದಲ್ಲಿರ್ತಕ್ಕಂಥ ಒಂದು ಪ್ರಸಿದ್ಧವಾದ ಜಗತ್ ಪ್ರಸಿದ್ಧವಾದ ದೇವಾಲಯದ ಕುರಿತು ಒಂದು ಹೇಳಿಕೆಯನ್ನು ಕೊಡಬೇಕಾದರೆ ಬಹಳ ಒಂದು ಗಾಂಭೀರ್ಯತೆಯಿಂದ ಹೇಳಬೇಕಾಗುತ್ತದೆ. ಆ ಒಂದು ಹೇಳಿಕೆಯಿಂದ ಕೇವಲ ರಾಜಕೀಯ ವ್ಯಕ್ತಿಗಳಿಗೆ ನೋವಾಗದೇ ಇರಬಹುದು, ಆದರೆ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಈ ಒಂದು ಸುದ್ದಿಯು ಬಹಳ ಕಹಿ ಅನುಭವವನ್ನು ತರುತ್ತದೆ ಮತ್ತು ಚಂದ್ರಬಾಬು ನಾಯ್ಡುವರ ಕುರಿತು ಬಹಳ ಒಂದು ಕೆಟ್ಟ ಆಲೋಚನೆಗಳು ಕೂಡ ಬರುತ್ತವೆ. ಆದ್ದರಿಂದ ಈ ಒಂದು ಗಂಭೀರ ಆರೋಪವನ್ನು ಮಾಡುವುದು ಬಿಟ್ಟು ತಮ್ಮಲ್ಲಿ ಆಧೀನದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನದಲ್ಲಿ ನಡೆದ ಹಳೆಯ ಘಟನೆ ಕುರಿತು ಚರ್ಚೆ ಮಾಡುವುದನ್ನು ಬಿಟ್ಟು ಅದರ ಕುರಿತು ನೀವು ತನಿಖೆಯನ್ನು ಮಾಡಿ, ತನಿಖೆಯನ್ನು ಆಧರಿಸಿ ತಪ್ಪಿತಸ್ಥರು ಯಾರು ಎಂಬುದು ತಿಳಿದಾಗ ಆಗ ವಿಷಯವು ಕೂಡ ತನಗೆ ತಾನೇ ಬಹಿರಂಗವಾಗುತ್ತದೆ. ಜನರಿಗೂ ಕೂಡ ಒಂದು ಸಂಪೂರ್ಣವಾದ ಒಂದು ಸತ್ಯವು ಬಯಲಿಗೆ ಬರುತ್ತೆ ಅಲ್ಲವೇ?